ನಮಸ್ಕಾರ, Jai varahi YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಇವತ್ತಿನ ವಿಷಯ ಯಾವುದರ ಬಗ್ಗೆ ಅಂದರೆ, ನಾಳೆಯಿಂದ ಶ್ರಾವಣ ಮಾಸ ಪ್ರಾರಂಭ ಆಗುತ್ತೆ. ಅಂದರೆ ಇಪ್ಪತ್ತೈದು ಏಳು ಎರಡು ಸಾವಿರದ ಇಪ್ಪತ್ತೈದನೇ ಶುಕ್ರವಾರ ಪ್ರಾರಂಭ ಆಗಿ ಇಪ್ಪತ್ತ್ಮೂರು ಎಂಟು ಎರಡು ಸಾವಿರದ ಇಪ್ಪತ್ತೈದು ಆಗಸ್ಟ್ ಶನಿವಾರ ಶ್ರಾವಣ ಮಾಸ ಮುಗಿಯುತ್ತೆ. ಹಾಗಾದರೆ ನಮಗೆ ಶ್ರಾವಣ ಮಾಸದಲ್ಲಿ ಶ್ರಾವಣ ಶುಕ್ರವಾರಗಳು ಬಂದು ಐದು ಸಿಗುತ್ತೆ ಮತ್ತು ನಾಲ್ಕು ಶ್ರಾವಣ ಮಂಗಳವಾರಗಳು ಸಿಗುತ್ತೆ. ನಮಗೆ ಪ್ರಾರಂಭನೇ ಶ್ರಾವಣ ಮಾಸ ಶುಕ್ರವಾರ ಆದ್ದರಿಂದ ಐದು ವಾರಗಳು ಸಿಕ್ಕಿದೆ. ಹಾಗಾದರೆ ಈ ತಿಂಗಳಲ್ಲಿ ಯಾರ ಪೂಜೆ ವಿಶೇಷ, ಅವರ ಪೂಜೆ ಮಾಡೋದ್ರಿಂದ ಏನೆಲ್ಲ ಫಲಗಳು ಸಿಗುತ್ತೆ ಅನ್ನೋದನ್ನು ನೋಡೋಣ. ಈ ಶ್ರಾವಣ ಮಾಸ ಬಂದು ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿಗೆ ತುಂಬಾ ವಿಶೇಷ. ಅದರಲ್ಲೂ ಲಕ್ಷ್ಮೀ ದೇವಿಗೂ ಸಹ ತುಂಬಾ ವಿಶೇಷ. ಯಾರು ಈ ಶ್ರಾವಣ ಮಾಸದಲ್ಲಿ ಲಕ್ಷ್ಮೀ ದೇವಿಯನ್ನು ಆರಾಧಿಸ್ತಾರೋ ಅವರ ಆರ್ಥಿಕ ಸಮಸ್ಯೆಗಳು ದೂರ ಆಗುತ್ತೆ. ನಿಮ್ಮ ಮನೆಯಲ್ಲಿರುವ ದಾರಿದ್ರ್ಯಗಳು ದೂರವಾಗಿ ಮತ್ತು ನಿಮ್ಮ ಮನೆಯ ಪ್ರವೇಶವೂ ಸಹ ಆಗೋದಿಲ್ಲ. ಅದರಲ್ಲೂ ಈ ವರ್ಷದ ಶ್ರಾವಣ ಮಾಸದಲ್ಲಿ ಐದು ಶುಕ್ರವಾರಗಳು ಬಂದಿರೋದ್ರಿಂದ ನೀವು ಐದು ವಾರಗಳು ತಾಯಿಗೆ ವಿಶೇಷವಾಗಿ ಪೂಜೆಗಳನ್ನು ಮಾಡಬಹುದು. ಹಾಗಾದರೆ ಹೇಗೆ ಮಾಡಬೇಕು ಅಂದರೆ, ಶ್ರಾವಣ ಮಾಸದಲ್ಲಿ ಪ್ರತಿದಿನ ಲಕ್ಷ್ಮೀ ದೇವಿಯನ್ನು ಆರಾಧಿಸಬೇಕು. ಸಾಧ್ಯವಾಗದವರು ಅಂದರೆ ನೀವು ಕೆಲಸಕ್ಕೆ ಹೋಗ್ತೀರಾ, ಈ ರೀತಿ ಏನಾದರೂ ರೀಸನ್ ಇದ್ದರೆ ಅವ್ರು ಏನು ಮಾಡಬೇಕಂದ್ರೆ ಐದು ಶುಕ್ರವಾರಗಳು ಸಹ ಮಿಸ್ ಮಾಡ್ಕೊಳ್ಬೇಡಿ. ಖಂಡಿತವಾಗಿ ಐದು ಶುಕ್ರವಾರಗಳಲ್ಲಾದರೂ ತಾಯಿನ ಖಂಡಿತವಾಗಿ ಆರಾಧನೆ ಪೂಜೆಯನ್ನು ಸಲ್ಲಿಸಿ ಶುಕ್ರವಾರದ ಹಿಂದಿನ ದಿನವೇ ನಿಮ್ಮ ಮನೆಯನ್ನು ಶುದ್ಧಿ ಮಾಡಿ ಇಟ್ಕೊಳ್ಳಿ. ಶುಕ್ರವಾರ ಬೆಳಗ್ಗೆ ಎದ್ದ ತಕ್ಷಣ ನಿಮ್ಮ ಸ್ನಾನಾದಿಗಳನ್ನು ಎಲ್ಲ ನಿತ್ಯಕರ್ಮಗಳನ್ನು ಮುಗಿಸಿ ನಿಮ್ಮ ಸಿಂಹದ್ವಾರ ಮತ್ತು ಬಾಗಿಲ ಮುಂದೆ ರಂಗವಲ್ಲಿ, ಅರಿಶಿನ ಕುಂಕುಮಗಳಿಂದ ಅಲಂಕರಿಸಿ ಹೂಗಳನ್ನು ಏರಿಸಿ ನಿಮ್ಮ ಮನೆಯ ದೇವರ ಮನೆಯಲ್ಲಿ ಒಂದು ಪೀಠವನ್ನು ಸಿದ್ಧ ಮಾಡಿಕೊಳ್ಳಿ. ಪೀಠದ ಮೇಲೆ ಲಕ್ಷ್ಮೀನಾರಾಯಣರ ಫೋಟೋ ಅಥವಾ ಲಕ್ಷ್ಮೀ ವೆಂಕಟೇಶ್ವರರ ಫೋಟೋ ಅಥವಾ ಲಕ್ಷ್ಮೀದೇವಿಯ ವಿಗ್ರಹ ಫೋಟೋ ಯಾವುದಾದ್ರೂ ಸರಿ, ಆ ಫೋಟೋ ವಿಗ್ರಹವನ್ನು ಇಟ್ಟು ನೀವು ಅರಿಶಿನ ಕುಂಕುಮ ಗಂಧಗಳಿಂದ ಅಲಂಕರಿಸ್ಕೊಳ್ಳಿ. ನಂತರ ತಾವರೆ ಹೂವನ್ನು ತಾಯಿಗೆ ಸಮರ್ಪಿಸಿ. ತಾವರೆ ಹೂವು ಬಂದು ತಾಯಿಗೆ ತುಂಬಾ ವಿಶೇಷ. ಮತ್ತು ತಾಯಿಯ ಮುಂದೆ ಎರಡು ದೀಪಗಳನ್ನು ಹಚ್ಚಿ, ತುಪ್ಪದ ದೀಪಗಳನ್ನು ಹಚ್ಚಿ. ತಾಯಿಗೆ ತುಪ್ಪ ತುಂಬ ವಿಶೇಷ.
ನೈವೇದ್ಯ ಅನ್ನೋದಾದರೆ ಹಾಲಿನಿಂದ ಮಾಡಿದ ಪದಾರ್ಥಗಳನ್ನು ತಾಯಿಗೆ ನೀವು ಸಮರ್ಪಿಸಬೇಕು. ಹಾಗೆ ಏನೂ ನಿಮಗೆ ಮಾಡೋಕ್ಕೆ ಸಾಧ್ಯ ಇಲ್ಲ ಅಂದರೆ ಹಾಲಿಗೆ ಸಕ್ಕರೆ ಹಾಕಿ ಸಹ ನೀವು ತಾಯಿಗೆ ನೈವೇದ್ಯವಾಗಿ ಇಡಬಹುದು. ಮತ್ತು ತಾಯಿಗೆ ಬಿಲ್ವಪತ್ರೆ ತುಂಬಾ ಪ್ರಿಯ, ಆದ್ದರಿಂದ ಬಿಲ್ವಪತ್ರೆಯನ್ನು ತಾಯಿಗೆ ಅರ್ಪಿಸಿ. ಮತ್ತು ಲಕ್ಷ್ಮೀ ಅಷ್ಟೋತ್ತರವನ್ನು ಹೇಳಿ ಕುಂಕುಮಾರ್ಚನೆಯನ್ನು ಮಾಡಿ. ತಾಯಿಗೆ ಕುಂಕುಮಾರ್ಚನೆಯೂ ಸಹ ತುಂಬಾ ವಿಶೇಷ. ಮತ್ತು ಸಾಧ್ಯವಾದರೆ ಶ್ರಾವಣ ಮಾಸ ಪೂರ್ತಿಯಾಗಿ ನೀವು ಕನಕಧಾರ ಸ್ತೋತ್ರವನ್ನು ಪಾರಾಯಣ ಮಾಡಿ. ಹಾಗೆ ಸಾಧ್ಯ ಇಲ್ಲ ಅಂದರೆ ಶುಕ್ರವಾರಗಳಲ್ಲಿ ಆದರೂ ನೀವು ಖಂಡಿತವಾಗಿ ಕನಕಧಾರ ಸ್ತೋತ್ರವನ್ನು ಪಾರಾಯಣ ಮಾಡಿ. ನಿಮಗೆ ಹೇಳ್ಕೊಳ್ಳೋಕೆ ಬಂದಿಲ್ಲ ಅಂದರೂ ಸರಿ, ಮನೆಯಲ್ಲಾದರೂ ಹಾಕಿ ಅದನ್ನು ಕೇಳಿ. ನಿಮಗೆಲ್ಲ ತಿಳಿದಿರೋ ಹಾಗೆ ಕನಕಧಾರ ಸ್ತೋತ್ರದ ಬಗ್ಗೆ ತಿಳಿದೇ ಇರುತ್ತೆ. ಖಂಡಿತವಾಗಿ ನಿಮ್ಮ ಮನೆಯಲ್ಲಿ ಧನ ಕನಕಗಳು ಪ್ರಾಪ್ತಿಯಾಗುತ್ತೆ, ಅದರಿಂದ ಮಿಸ್ ಮಾಡಬೇಡಿ. ಮತ್ತು ನಿಮ್ಮ ಮನೆಯಲ್ಲಿ ತುಳಸಿ ಕಟ್ಟೆಯ ಮುಂದೆ ಖಂಡಿತವಾಗಿ ಶುಕ್ರವಾರಗಳಲ್ಲಿ ಮಿಸ್ ಮಾಡದೆ ತಾಯಿಗೆ ಅರಿಶಿನ ಕುಂಕುಮ ಹೂವನ್ನು ಅರ್ಪಿಸಿ ದೀಪವನ್ನು ಇಡಿ. ಮತ್ತು ಏನು ಸಾಧ್ಯವೋ ಬೆಲ್ಲ ಆಗಲಿ ಅಥವಾ ಅವಲಕ್ಕಿ ಆಗಲಿ ಈ ರೀತಿಯ ಪದಾರ್ಥಗಳನ್ನು ತಾಯಿಯ ಮುಂದೆ ನೈವೇದ್ಯವಾಗಿ ಇಡಿ. ತುಳಸಿ ದೇವಿಯೂ ಸಹ ಲಕ್ಷ್ಮಿಯ ಸ್ವರೂಪ. ಮತ್ತು ಇನ್ನೊಂದೇನೆಂದರೆ ಅವತ್ತು ಉಪವಾಸ ಇರಬೇಕಂದ್ರೆ ಸಾಧ್ಯವಾದರೆ ಖಂಡಿತವಾಗಿ ಉಪವಾಸ ಇರಿ. ಸಾಧ್ಯವಿಲ್ಲ ಅನ್ನೋದಾದರೆ ಪೂಜೆ ಆದ ನಂತರ ಬೇಕಾದರೆ ನೀವು ಊಟವನ್ನು ಮಾಡಬಹುದು. ಅಂದರೆ ಸಾತ್ವಿಕ ಆಹಾರಗಳನ್ನು ಸೇವನೆ ಮಾಡಿ. ಆವತ್ತಿನ ದಿನ ಬ್ರಹ್ಮಚರ್ಯವನ್ನು ಸಹ ನೀವು ಪಾಲಿಸಬೇಕಾಗುತ್ತೆ. ಮತ್ತು ನನ್ನ ನಾನು ಏನು ಹೇಳ್ತೀನಂದರೆ ಶ್ರಾವಣ ಮಾಸ ತುಂಬ ವಿಶೇಷವಾದ್ದರಿಂದ ಆ ಮಾಸ ಪೂರ್ತಿ ನೀವು ಮಾಂಸಾಹಾರಗಳನ್ನು ಸೇವಿಸದೆ ಇರೋದೇ ಒಳ್ಳೆಯದು. ಹೀಗೆ ಶ್ರಾವಣ ಮಾಸದಲ್ಲಿ ಲಕ್ಷ್ಮೀ ದೇವಿಯನ್ನು ಆರಾಧಿಸೋದ್ರಿಂದ ಖಂಡಿತವಾಗಿ ಆರ್ಥಿಕ ಸಮಸ್ಯೆಗಳೆಲ್ಲ ತೀರಿ ತಾಯಿ ನಿಮ್ಮ ಮನೆಯಲ್ಲಿ ಸದಾ ನೆಲೆಸ್ತಾಳೆ ಅಂತ ಹೇಳ್ತಾ, ಆ ಲಕ್ಷ್ಮೀ ವೆಂಕಟೇಶ್ವರ ಅನುಗ್ರಹ ನಿಮಗೆಲ್ಲರಿಗೂ ಸಿಗಲಿ ಅಂತ ನಾನು ಸಹ ಪ್ರಾರ್ಥಿಸುತ್ತಾ, Jai varahi, ಶ್ರೀಮಾತ್ರೇ ನಮಃ.